ನಮಸ್ಕಾರ ರೀ ಎಲ್ಲರಿಗೂ. ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ತಿಕೋಂಡಿ ರಾಜ ಹೋರಿಯ ಸಂಪೂರ್ಣ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿದೆ. ಎಲ್ಲರೂ ವೀಕ್ಷಿಸಿ ಹಾಗೂ ಇದೇ ತರ ಸಪೋರ್ಟ್ ಮಾಡಿ. ನಮಸ್ಕಾರ. Killer Bail Premi YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ ಸಂಪೂರ್ಣ ಪರಿಚಯ ಮಾಡಿ. ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಶ್ರೀಶೈಲ್ ರಾಮಚಂದ್ರ ದಳವಾಯಿ, ಸಾಕಿನ್ ತಿಕ್ಕುಂಡಿ, ತಾಲೂಕಾ ಜತ್, ಜಿಲ್ಲಾ ಸಾಂಗ್ಲಿ. ನನ್ನ mobile number eight six double zero seven one three double zero five. WhatsApp number eight zero double eight two eight four seven two one.
ಅಣ್ಣ, ಇದು ಹೋರಿ ಯಾವ್ರಿಂದ ತಂದಿರಿ ಅಣ್ಣ ಹೋರಿ?
ಇದು ಹೋರಿ ಏನೈತ್ರಲ್ಲ, ಪುಣಾದಾಗ ಹುಟ್ಟೈತ್ರಿ, ಪ್ರತಿದಾದ ಕುಟ್ವಾಡಿ ಅಂತಿಲ್ರಿ.
ಹಾ.
ಅಲ್ಲಿ ಏನೈತ್ರಿ, ಕಲ್ಲೋಡ್ ಸಾವ್ಕಾರ ನಾವು ಕೂಡಿ ಹೋಗಿರಿ ಕಲ್ಲೋಡ್ ಸಾವ್ಕಾರ ತಂದೇವ್ರಿ ಇದನ್ನ ಐದು ಲಕ್ಷ ಐದು ಸಾವಿರಕ್ಕ ತಂದಿದೇವ್ರಿ.
ಐದು ಲಕ್ಷ ಐದು ಸಾವಿರ ತಂದಿರಿ ಇದು.
ಅಲ್ಲಿ ಏನೈತಿ, ಎರಡು ವರ್ಷ ಕಲ್ಲೋಡ್ ಸಾವ್ಕಾರ ಅಂತ ಐತ್ರಿ.
ಹಾ ರೀ.
ಅಲ್ಲಿ ಏನೈತಿ, ಒಂದ್ ಜರ ನೆದರಾಗಿ ಮುಂದಿನ ಕಾಲ ಒಂದ್ ಸ್ವಲ್ಪ ಫಾಟ್ ಅದ್ರಿ. ಫಾಟ್ ಆಗನ ಅಡಿಸ ಲಕ್ಷಕ್ಕೆ ಏನೈತ್ರಲ್ಲ ನಾ ತಂದೇನ್ರಿ. ಹಾ.
ಇದು ಯಾವ ಜಾತಿ ಒಳಗೆ ಬರ್ತಿದ್ರ ಅಣ್ಣ?
ಇದು ಕಿಲಾರಿ ಕೋಸಾರಿ.
ಕಿಲಾರಿ ಕೋಸ.
ಹಾ.
ಕಿಲಾರಿ ಕೋಸ ಅನ್ಬೇಕಾದ್ರೆ ಏನು ವಿಶೇಷ ಐತ್ರಿ ಅಣ್ಣ ಇದು?
ಏನ್ ವಿಶೇಷತೆ ಅಂದ್ರ ಮೊದಲ ಮೂಳ ರಾಜ ಎತ್ತ ತಿಕ್ಕೊಂಡ್ ರಾಜ ಎತ್ತ ನಂದೇ ಐತ್ರಿ ಅದು.
ನಿಮ್ದು ಚಿಕ್ಕೊಂಡ.
ಹಾ, ಆ ಎತ್ತಿಂದ ಏನೈತ್ರಲ್ಲ, ಮೊದಲ ಏನದಲ್ಲ ಆಲ್ ಕರ್ನಾಟಕ ಮಹಾರಾಷ್ಟ್ರ ಅವ ಹೆಸರು ಮಾಡಿ ಹೋದ್ರಿ.
ಹಾ, ಚಿಕ್ಕೊಂಡ.
ಹಂಗ ಅವನ ಇವ ಮೊಮ್ಮಗ್ರಿ ಇವ.
ಅವ್ನ ಮೊಮ್ಮಗ ರೀ.
ಹಾ, ಆ ಮೊಮ್ಮಗ ಏನೈತ್ರಲ್ಲ, ನಾವು ಅಸ ಪುನಃ ತೊಗೊಂಬಂದ್ರಿ, ಸಾವ್ಕಾರ ತಂದ್ರಿ.
ಹಾ.
ಸಾವ್ಕಾರ ಕಡೆ ನಾ ತಂದೇನ್ರಿ. ಅವ್ರ ಕಡೆ ಎರಡು ವರ್ಷ ಇತ್ತು. ಈಗ ಏನೈತ್ರಿ, ನಾ ಇಲ್ಲಿ ಉಮ್ದಿ ಜಾತ್ರೆ ತೊಗೊಂಬಂದೇನ್ರಿ.
ಇದ್ರ ಕರು ಯಾವಾದ್ರ ಹುಟ್ಟಿರ್ಬೋದ್ರಿ ನಾವು?
ಕರ್ಗೋಳ್ರಿ ಒಂದ್ ಇಪ್ಪತ್ತು ಪೈಸೆ ಕರ್ಗೋಳ್ ಹುಟ್ಟ್ಯಾವ್ರಿ, ಚಲೋ ಹುಟ್ಟ್ಯಾವ್ರಿ.
ಹಾ, ಚಲೋ.
ಹಾ ರೀ.
ಯಾವ ಊರಾಗ ಹುಟ್ಟಿದವ ಅನ್ನೋದು?
ಈಗ ರೀ ಇಲ್ಲಿ ಉಮ್ದ್ಯಾಗ ಒಂದ್ ಹೋರಿಕಾರ ಹೆಣ್ಗಾರ ಹುಟ್ಟ್ಯಾವ್ರಿ. ಅದೇ ಹೆಣ್ಗಾರ ಏನತ್ರ ತೊಂಬತ್ತೈದಕ್ಕೆ ನಾ ತಗೊಂಡೇನ್ರಿ, ಐದ್ ತಿಂಗಳ ಕರ.
ಐದು ತಿಂಗಳ.
ಹಾ, ಐತ್ರಿ, ಅಲ್ಲಿ ಐತ್ರಿ. ಅವ್ನ ತರ ಇದನ್ರಿ, ನಾನು ಇವತ್ತ ತರ್ಬೇಕಂತ ಮಾಡೇನ್ರಿ.
ಹಾ.
ಅಂದ್ ಇನ್ನೇನದ್ರಿ, ಅಲ್ಲಿ ಸಣ್ಣ ಎರಡ್ ತಿಂಗಳ, ಮೂರ್ ತಿಂಗಳ, ಎರಡು ತಿಂಗಳು ಕರ್ಕೊಂಡ್ ಹುಟ್ಟ್ಯಾವ್ರಿ. ಹಾ.
ಅಣ್ಣ, ಇದು ಕಿಲಾರಿ ಜಾತಿ ಅಂತಾರಲ್ಲ, ಕಿಲಾರಿ ಜಾತಿ ವಿಶೇಷತೆ ಏನೈತ್ರಿ ಅಣ್ಣ ಇದು?
ಕಿಲಾರಿ ಜಾತಿ ವಿಶೇಷತೆ ತಂದಿದಾರ ನೋಡ್ರಿ, ಎಲ್ಲದ್ರೊಳಗ ಇದು ಚಂದ ಗಿಣಿ ಗಿಣಿ ಇದ್ದಂಗ್ರಿ ಕಿಲಾರಿ ಜಾತಿ ಅಂತಂದ್ರ ರೀ. ಹಂಗ ಅದ್ರಾಗ ಮೇಲಾಗಿ ಅಂತೀರಿ ನಮ್ಮ ರಾಜನ ವಂಶಾವಳಿ ಏನಂತಾರಲ್ಲ, ಅಗದಿ ಏನಂತಾರಲ್ಲ ಸ್ಮೂತ್ ಜಾತ್ರೆ ಇದು. ಹಿಂಗಾಗಿ ಕಿಲಾರಿ ನೋಡ್ರಿ, ಕಿಲಾರಿ ಅಂದ್ರೆ ಏನ್ರಿ, ಇದು ಮಾಸ್ ಕಲರ್ ಬರ್ಬೇಕ್ರಿ. ಮತ್ ಇದೇನ್ರಿ ಕಿವಿ ಸಣ್ಣ ಬೇಕ್ರಿ, ಕೂಡ ಅಗದಿ ಸಣ್ಣ ಬೇಕ್ರಿ. ಅಂದ್ ಇದು ಗಂಧಗಳು ಎಂಬುದು ಏನು ಇರಬಾರ್ದ್ರಿ ಇದು. ಹಾ, ಬಾಳ ಸಣ್ಣದ್ ಬೇಕ್ರಿ. ಹಿಂಗ ಎಲ್ಲಾ ತರ ವಿಶೇಷ ಇದ್ದದಕ್ಕ ಇದ ಕಿಲಾರಿ ಜಾತಿ ಅಂತಾರ್ರಿ. ಹಾ.
ನೀವು ಎಷ್ಟು ವರ್ಷ ಆಯ್ತು ನೀವು ಇದ್ ಮಾಡತ್ತೀರಿ ಇವು?
ಏನ ಹೊರ್ಗಳು ಮಾಡ್ಲಕತ್ತಿ ಅಂದ್ರ ಒಂದ್ ಮೂವತ್ತೈದ್ ನಲ್ವತ್ತು ವರ್ಷ ಸನೇನಿ ಬತ್ರಿ ಇದು. ಹಾ, ಸನೇನಿ ಬತ್ರಿ.
ಎಲ್ಲ ಒಟ್ಟು ಪ್ಯೂರ್ ಕಿಲಾರಿ?
ಏ ನಾ ಕಟ್ಟೋದು ಎಲ್ಲ ಪ್ಯೂರ್ ಕಿಲಾರಿನಿ. ಆದ್ರ ಇನ್ನೇನಿದ್ರಿ, ಬಟ್ಟ ಬಾಜಿ ಬೈಲ ಇದ್ರ ಮುತ್ತೆ ಕೋಡ್ ಮುರ್ಕಿತ್ತು.
ಹಾ ರೀ.
ಇದ್ರ ಅಜ್ಜ ಏನೈತ್ರ ಅದ್ರಾಗ ಎರಡು ಕಾಲ್ ಹೋಗಿದ್ರಿ, ಇವನು ಮುಂದಿನ ಎರಡು ಕಾಲ್ ಹೋಗಿದ್ರಿ. ಬಟ್ಟ ಬಾಜಿ ಹಂಗಂದ ಅವನ ಮಧ್ಯಂತರ ಅದು ಏನ ಹೊರ್ಗಳು ಕಟ್ಟೇನ್ರಿ ಜರ್ತಾಮು ಮಧ್ಯಂತರ ಅದು ಹೊರ್ಗಳನ್ನ ಕಟ್ಟೇನ್ರಿ. ಅವೇ ಏನ ನನಗ್ ಜಾತಿ ಅಸಲು ಇದ್ದಿದ್ರೆ ಅವ್ರಿಗೆ ಕಟ್ಟಾವ್. ನಾನು ಪ್ಯೂರ್ ಜಾತಿ ಬೇಕ್ರಿ ನಾನು.
ಹಾ, ಪ್ಯೂರ್ ಜಾತಿ ಇರ್ಬೇಕಂತ.
ಅದು ಕುಂಟ ಕುಂಟ ನಡೆಯುವಂತರ ಅದದ್ದ ನನಗೇನ್ ಅದನ್ನ ಅಡ್ಸನ್ ಇಲ್ರಿ. ಹಾ.
ನೀವು ವ್ಯಾಪಾರ ಮಾಡ್ತೀರೋ ಏನ ಬರೀ?
ಏ ವ್ಯಾಪಾರ ಅದು ಏನಿಲ್ಲ ದೇವ್ರ, ಕಾಮನ್ ವಸ್ತು ಕಾಣಿಸ್ತಂದ್ರ ತಗೋದು, ಮತ್ತೇನದಿಲ್ಲ ಅದ್ರ ಪ್ರೀತಿಲಿ ಸಾಕೋದು.
ಹಾ.
ಅದೇ ಏನೈತಿಲ್ಲ ನನಗ್ ಬ್ರೀಡಿಂಗ್ ಮಾಡ್ಕೋತ ಇದು ಕಿಲಾರ್ ಜಾತಿ ಏನಂತ ಸಂಗೋಪನೆ ಮಾಡ್ಕೋತ ಇದೀನ್ರಿ.
ಹಾ, ಕಿಲಾರಿ ಜಾತಿ ಒಟ್ಟು ರಕ್ಷಣೆ ಮಾಡ್ತಾರೆ.
ಹಾ, ಹೆಚ್ ಹೆಚ್ ಮಾಡ್ಕೋತ ನಾವ್ ನೋಡಿದೇವ್ರಿ. ನಾವ್ ವ್ಯಾಪಾರ ಮಾಡ್ಬೇಕು ಅದು ಇದಿಲ್ಲ.
ಇದಕ್ಕೆ ಮೇವ ಅದು ಏನ್ ಕೊಡ್ತೀರ?
ಇದು ಮೇವು ಅಂದ್ರ ನೋಡಪ್ಪ, ವಿಶೇಷ ಅಂದ್ರ ನಾವು ಮನ್ಯಾಗ ಮಕ್ಕಳನ್ನ ಪೈಲ್ವಾನ್ ಮಾಡ್ಬೇಕಾದ್ರ ಅವ್ನು ಏನೇನ್ ಮೇಯ್ಸ್ತೇವೆ ನಾವು ಖಾದ್ಯ, ಹಾಲನ್ನು ತುಪ್ಪನ್ನು ಏನೇನ್ ನಾವ್ ಹಂಗ ಮೇಯ್ಸ್ತೇವೆ.
ಹಾ. ಪೈಲ್ವಾನ ಒಬ್ಬ ಮೇ
ಪೈಲ್ವಾನ್ ಮಾಡ್ಬೇಕಾದ್ರ ಆ ಪೈಲ್ವಾನ್ ಟೈಪ್ ನಮ್ಮ ಮಕ್ಕಳಕ್ಕಿಂತ ಇವ್ ಹೆಚ್ಚಿಗೆ ನೋಡ್ದೆ ಇವ್ ಪೈಲ್ವಾನೇ ನಮ್.
ಹಾ.
ಎಷ್ಟೊಂದು ನಾ ಯಾರು ತಿಳಿದ್ ನಾನು ಮೆಷಿನಪ್ಪ.
ಆಯ್ತು, ಚಲೋ ಮಿಷನ್.
ಹಾ.
ಇದು ಒಂದು ಆಕಳ ಮೇಲೆ ಬಿಡ್ಬೇಕಾದ್ರೆ ಎಷ್ಟು ತಗೋತೀರ ನಾನು?
ಒಂದ್ ಆಕಳ ಮೇಲೆ ಬಿಡ್ಬೇಕಾದ್ರ ನೋಡ್ರಿ, ದೂರಿನವ್ರಿಗೆ ಏನತ್ತಾರಲ್ಲ ಹದಿನೈದು ನೂರ್ ತಗೋತೀನಿ ಪಂದ್ರಾಶಿ, ಮತ್ ಸಣ್ಣ ಲೋಕಲ್ ಅಂತ ಎರಡ್ ಸಾವಿರ ತಗೋತೇನ್ರಿ.
ಹಾ.
ಎಲ್ಲಾ ಗರೀಬರು ಬಡವ್ರು ಅದ್ರಾಗ ಏನು ಹೆಚ್ಚು ಕಮ್ಮಿ ಇದ್ರ ಮೀರಿ ಅದನ್ನು ತಕೊಸ್ಕೋತೇವ್ ನಾವು.
ಆಕಳನ ನಾವು ಇಲ್ಲಿ ನಿಮ್ಮ ಮನೆ ಕಡೆ ತರಬೇಕಾಗಿದ್ರು ಹೋರಿಗೆ ಒಯ್ತೀರಿ?
ಏನ್ ನಾವು ಆಕಳನೇ ತರ್ಬೇಕ್ರಿ, ನಾವು ಮನಿಗ್ ಒಯ್ಯಂಗಿಲ್ರಿ ನಾವು ರೀ. ಹಾ, ಇನ್ನ ನೂರಾರು ಕಡಿಮೆ ಕೊಟ್ರೆ ಪೂರ ಆಗ್ತೈತ್ರಿ.
ಕರೆ ಆಕಳ.
ಹಾ, ಗರ್ಭ ನಾವು ನೈ.
ಆ ಬಿಸಿಲು.